ಹಾಯ್, ಹಲೋ, ನಮಸ್ಕಾರ. Welcome back to my channel Creative Ramya ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಫ್ರೈಡೆ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಅಮ್ಮಂಗೆ 10 ಗಂಟೆಗೆ ಟ್ರೈನ್ ಇತ್ತು. ಹಾಗೆ ಮಕ್ಳಿಗೆ ಸ್ಕೂಲಿಗೆ ಬಿಟ್ಟು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ನೋಡಿ, ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ ಹತ್ಸ್ಲಿಕ್ಕೆ ಅಂತ ಬಂದ್ವಿ. ಅವರು ಊರಿಗೆ ಹೊರಟರು. ಇನ್ನೊಂದು 2 ದಿವಸ ಇರ್ರಿ ಅಂದರೆ ಅವ್ರು ಇರಲೇ ಇಲ್ಲ. ಇಲ್ಲ, ಹೋಗ್ಬೇಕು ಹೋಗ್ಬೇಕು ಅಂತ ಹೊರಟೆ ಬಿಟ್ಟರು. ತುಂಬ ಬೇಜಾರಾಗ್ತಿತ್ತು ನನಗಂತೂ ಅವ್ರು ಹೋಗುವಾಗ. ಅವ್ರನ್ನ ರೈಲ್ವೆ ಸ್ಟೇಷನಿಗೆ ಹತ್ತಿಸಿ ಕಳಿಸಿ ಮನೆಗೆ ಬಂದ್ವಿ. ನಮ್ಮ ಮನೇಲಿ ನೋಡಿರಿ, ಉಚ್ಚಂಗಿ ದುರ್ಗಕ್ಕೆ ಹೋಗಿದ್ನಲ್ಲ, ಲಿಂಬೆಹಣ್ಣು ತೊಗೊಂಡು ಬಂದಿದ್ದೆ. ಅದು ಯಾವ ಥರ ಬ್ಲೂ ಕಲರ್ ಆಗಿಬಿಟ್ಟಿದೆ ಯಾಕೋ. ಮನೆ ಕಟ್ಟೋಕ್ಕೆ ಅಂತ ಕಾರಿಗೆ ಮನೆಗೆ ಅಂತ ತಂದಿದ್ದೆ. ಅದು ಬ್ಲೂ ಕಲರ್ ಆಗೋಗ್ಬಿಟ್ಟಿತ್ತು. ಯಾಕೆ ಅಂತ ಗೊತ್ತಿಲ್ಲ. ಇದೇನು ಒಳ್ಳೇದೋ ಕೆಟ್ಟದೋ ನನಗಂತೂ ಗೊತ್ತಿಲ್ಲ. ಹಾಗೆ ಇಟ್ಟಿದ್ದೀನಿ, ನೀರಲ್ಲೆಲ್ಲಾದರೂ ಹಾಕೋಣ ಅಂತ. ನಮ್ಮ ಅಪ್ಪ ಅಮ್ಮ ಹೋಗಿದ್ದು ಬೇಜಾರಿಗೆ ನಾನು ಅವತ್ತು ಲಾಗ್ಸ್ನೇ ಮಾಡಲಿಲ್ಲ, ಸುಮ್ಮ ಮಲ್ಕೊಂಡ್ಬಿಟ್ಟಿದ್ದೆ ಬೇಜಾರಲ್ಲಿ. ನೆಕ್ಸ್ಟು ಸ್ಯಾಟರ್ಡೆ ಬೆಳಗ್ಗೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಗುಜರಿ ಸಾಮಾನು ಒಂದಿಷ್ಟಿತ್ತು ಮೇಲೆ, ಎಲ್ಲ ಗುಜರಿಯವ್ರು ಬಂದರು ಅಂತ ಅದನ್ನು ಕೊಡೋಕ್ಕೆ ಅಂತ ಹೋದೆ. ಎಲ್ಲ ಗುಜರಿ ಸಾಮಾನು ಅವರಿಗೆ ಹಾಕಿ ನಾನು ಮುಗಿಸ್ಕೊಂಡೆ. ಅದೆಲ್ಲ ಟೆರೆಸ್ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆ. ನನ್ನ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಂಜೆ ದೇವಸ್ಥಾನ ಸ್ನಾನ ಎಲ್ಲ ಮುಗಿಸ್ಕೊಂಡು ಸಂಜೆ ದೇವಸ್ಥಾನಕ್ಕೆ, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದೆ. ಇಲ್ಲಿ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ತಗೊಂಡು ಅಲ್ಲಿ ಪ್ರಸಾದಕ್ಕೆ ಒಂದು ಸ್ವಲ್ಪ ಅಕ್ಕಿ ಕೊಡಿಸಿ ನಾನು ಮನೆ ಕಡೆ ಹೊರಟೆ. ನಾವು ಟೆರೆಸ್ ಮೇಲೆ ಸ್ವಲ್ಪ ಪಕ್ಷಿಗಳನ್ನ ಸಾಕಿದ್ವಿ. ಅದು ಸಖತ್ ಮಳೆ ಗಾಳಿ ಬಂದಿರೋದ್ರಿಂದ ಅವು ಹೆದರಿ ಏನೋ ಹೊರಗಡೆ ಬಂದುಬಿಟ್ಟಿದ್ದಾವೆ ಕೇಜಿಂದ. ಎಲ್ಲ ಹೊರಗಡೆ ಬಂದು ಸಖತ್ ಚೀ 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 ಅಂತ ಕೂಗ್ತಾ ಇದ್ವು. ಹಾಗೆ ಯಾಕೆ ಅಂತ ಮೇಲೆ ಬಂದು ನೋಡಿದ್ರೆ ಇದರಿಂದ ಕೇಜಿಂದ ಹೊರಗೆ ಬಂದುಬಿಟ್ಟಿದ್ದಾವೆ. ಸ್ವಲ್ಪ ಮಳೆ ಗಾಳಿ ಎದ್ಬಿಟ್ಟಿತ್ತು ಸಂಜೆ ಹೊತ್ತಿಗೆ. ನೋಡಿರಿ, ನಮ್ಮ ಅತ್ತೆ, ನಾನು ಎಲ್ಲರೂ ಬಂದಿದ್ದೀವಿ. ಇದು ನಮ್ಮ ರೂಮು. ನನ್ನ ಮಗಳು ವೀಡಿಯೋ ಮಾಡ್ತಿದ್ಲು ಅಂತ ನಮ್ಮ ಅತ್ತೆ ಹೆಂಗೆ ಮಾಡ್ತಾಯಿದ್ದಾರೆ. ಇದು ಹುಡ್ಗಂಗೆ ಬಾಡಿಗೆ ಕೊಟ್ಟಿದ್ದೀವಿ. ಅವನು ಇರ್ತಾನೆ ಈ ರೂಮಲ್ಲಿ. ಅವನು ರೂಮ್ ಒಳಗೆ ಇದ್ದಾನೆ, ನೋಡಿಲ್ಲ. ನಾವು ಹೊರಗೆ ಬಂದು ನೋಡ್ತೀವಿ, ಅಲ್ಲಿ ಮೇಲೆ ಹೋಗಿ ನೋಡ್ತೀವಿ, ಅದು ಪಕ್ಷಿ ಹೊರಗೆ ಬಂದು ಅಲ್ಲೇ ಕಿಯಾ ಕಿಯಾ ಅಂತ ಓಡಾಡ್ತಿದೆ. ಊಟನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅದು. ಪಾಪ ಬೆಳಗ್ಗೆಯಿಂದ ಹೊರಗೆ ಇತ್ತು, ಹೊರಗೆ ಇದೆ ಆಟ ಆಡ್ಕೊಂಡದು. ಆಮೇಲೆ ತಗೊಂಡು ಕೇಜಲ್ಲಿ ಬಿಟ್ಟು ರಾತ್ರಿ ಊಟ ಮುಗಿಸ್ಕೊಂಡು ಸ್ವಲ್ಪ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. Thank you, bye.